Hi, welcome back to my channel Lucky Tiffins. ಇಂದಿನ ಅಡಿಗೆ ಮಸಾಲ ಪೂರಿ. ಮೊದಲಿಗೆ ಸ್ವಲ್ಪ ಬಟಾಣಿಯನ್ನು ಬೇಯಲು ಹಾಕಿಕೊಳ್ಳಿ. ಒಂದು 1/4 kg ಆದರೆ ಸಾಕು. ಅದರ ಜೊತೆ ಒಂದು 4-5 ಮೆಣಸಿನಕಾಯನ್ನು ರುಬ್ಬಿಕೊಳ್ಳಲು ಹಾಕಿಕೊಳ್ಳಿ.
ಸ್ವಲ್ಪ ಹೊತ್ತು ಬೆಂದ ನಂತರ ಒಂದು ಮಿಕ್ಸಿ ಜಾರಿನಲ್ಲಿ ಒಂದು ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕಿಕೊಳ್ಳಿ ಮತ್ತು ಒಂದು ಟೊಮೊಟೊ ಮತ್ತು ಬೆಂದ ಹಸಿಮೆಣಸಿನಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಪೀಸು ಹಸಿ ಶುಂಠಿ, ಒಂದು ಸ್ಪೂನ್ ಜೀರಿಗೆ, ಒಂದು 4-5 ಮೆಣಸು ಹಾಗೂ ಬೆಂದ ಬಟಾಣಿಯನ್ನು ಮಿಕ್ಸಿಯಲ್ಲಿ ಹಾಕಿಕೊಂಡು ರುಬ್ಬಿಕೊಳ್ಳಿ. ನಂತರ ಒಂದು ಬಾಣಲೆಯಲ್ಲಿ ಬೆಂದ ಬಟಾಣಿಯನ್ನು ಹಾಕಿಕೊಂಡು ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ಅದು ಕುದ್ದ ನಂತರ ಅದಕ್ಕೆ ರುಬ್ಬಿದ ಮಿಶ್ರಣವನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ಳಿ. ಸ್ವಲ್ಪ ಕುದ್ದ ನಂತರ ಅದಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಧನಿಯಾ ಪೌಡರ್ ಹಾಕಿಕೊಂಡು ಚೆನ್ನಾಗಿ ಕಲಸಿ. ನಂತರ ಪಾನಿಪುರಿ ಮಸಾಲವನ್ನು ಹಾಕಿಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ಸ್ವಲ್ಪ ಕುದಿಸಿ. ಅದಕ್ಕೆ ನಿಂಬೆಹಣ್ಣು ರಸ ಕೂಡ ಹಾಕಿಕೊಳ್ಳಬಹುದು. ನಂತರ ಒಂದು ಬಾಣಲೆಯಲ್ಲಿ ಅಂಗಡಿಯಲ್ಲಿ ತಂದಂಥ ಪಾನಿಪುರಿಯನ್ನು ಸಿಗುತ್ತೆ, ಅವನ್ನೇ ಹಾಕ್ಕೊಂಡು ಸ್ವಲ್ಪ ಕರೆಯಿರಿ. ಇಲ್ಲಾಂದರೆ ನೀವು ಕೂಡ ಮನೆಯಲ್ಲೇ ಮಾಡ್ಕೋಬೋದು. ನಾನಿಲ್ಲಿ ರೆಡಿಮೇಡನ್ನೇ ತಂದಿದ್ದೇನೆ, ಅದನ್ನೇ ಹಾಕ್ಕೊಳ್ತೇನೆ. ನಿಮಗೆ ಎಷ್ಟು ಬೇಕಷ್ಟು ಪೂರಿಯನ್ನು ಹಾಕ್ಕೊಂಡು ಮತ್ತು ಪಕ್ಕಕ್ಕೆ ತೆಗೆದಿಡಿ. ನಂತರ ನಾನಿಲ್ಲಿ ಒಬ್ಬರಿಗೆ ಆಗುವಂಥ ಮಸಾಲ ಪೂರಿಯನ್ನು ರೆಡಿ ಮಾಡ್ತಾಯಿದ್ದೀನಿ. ಒಂದು ಇಡೀ ಈರುಳ್ಳಿ, ಒಂದು ಇಡೀ ಟೊಮೊಟೊ ಹಣ್ಣು ಹಾಗೂ ಒಂದು ಇಡೀ ಕ್ಯಾರೆಟನ್ನು ಹಾಕ್ಕೊಂಡಿದ್ದೇನೆ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೀವು ಆಲೂಗೆಡ್ಡೆ ಕೂಡ ಹಾಕ್ಕೋಬೋದು. ನಂತರ ಸ್ವಲ್ಪ ಮಸಾಲ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಂತರ ಪುರಿಯನ್ನು ಚೆನ್ನಾಗಿ ಪೀಸ್ ಮಾಡಿಕೊಂಡು ಹಾಕ್ಕೊಳ್ಳಿ.
ಅದು ಸ್ವಲ್ಪ ಮಸಾಲೆ ಹಿಡಿಬೇಕು. ಒಂದು ನಾಲ್ಕೈದು ಪೂರಿ ಹಾಕಿದ್ದೀನಿ. ನಂತರ ಎಷ್ಟಾಗುತ್ತೋ ಅಷ್ಟು ಬಟಾಣಿ ಬೇಯಿಸಿರೋ ಮಸಾಲೆ ಹಾಕ್ಕೊಳ್ಳಿ. ನಂತರ ಸೇವ್ ಖಾರ ಕೂಡ ಹಾಕ್ಕೋಬೋದು. ಈಗ ಬಿಸಿ ಬಿಸಿಯಾದ ಮಸಾಲ ಪೂರಿ ರೆಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.